Kumta ತಾಲೂಕಿನ ಇಡಗುಂಜಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಮಧಾರಿ ಸಮಾಜ ಬಾಂಧವರು ಹಾಗೂ ಶ್ರೀರಾಮ ಭಜನಾ ಮಂಡಳಿ ಮಾಳ್ಕೋಡಿವರ ನೇತೃತ್ವದಲ್ಲಿ ಆಗಸ್ಟ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ನಲವತ್ತೊಂದನೇ ದಿನದ ಚಾತುರ್ಮಾಸ್ಯ ವ್ರತಾಚರಣೆಯ ಅಂಗವಾಗಿ ಗುರುಪಾದುಕಾ ಪೂಜೆ ಭಕ್ತಿ ಶ್ರದ್ಧೆಯಿಂದ ನೆರವೇರಿಸಲಾಯಿತು. ಈ ಧಾರ್ಮಿಕ ಕಾರ್ಯಕ್ರಮವು ಹೊನ್ನಾವರ ಮತ್ತು ಕುಮಟಾದಲ್ಲಿ ಏಕಕಾಲದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಶ್ರೀ ವೆಂಕಟೇಶ್ ನಾಯ್ಕ್ ಎಸ್ಎಂ ಎಂಟರ್ಪ್ರೈಸಸ್ ಗೊರಟೆ ಭಟ್ಕಳ ವಿಶೇಷ ಸೇವೆ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ಬಾಲಚಂದ್ರ ಮಾದೇವ್ ನಾಯ್ಕ್ ಮಾಳ್ಕೋಡ್, ಶ್ರೀ ಜನಾರ್ದನ್ ವಾಮನ್ ನಾಯ್ಕ್ ಮಠದ್ಕೇರಿ ಕರ್ಕಿ, ಶ್ರೀ ಪುಂಡಲೀಕ ಮಾದೇವ್ ನಾಯ್ಕ್ ಮಾಳ್ಕೋಡ್ ಹಾಗೂ ಪಿಎಸ್ಐ ಶ್ರೀ ನವೀನ್ ನಾಯ್ಕ್ ಗುರುಪಾದುಕಾ ಪೂಜೆಯನ್ನು ವೈಯಕ್ತಿಕವಾಗಿ ನೆರವೇರಿಸಿದರು. ಕಾರ್ಯಕ್ರಮದಲ್ಲಿ ಪಿಎಸ್ಐ ಶ್ರೀ ನವೀನ್ ನಾಯ್ಕ್ ಮತ್ತು ಅವರ ದಂಪತಿಗಳು, ಕರಾವಳಿ ಕಾವಲು ಪಡೆ ಪೊಲೀಸ್ ಇಲಾಖೆಯ ಪಿಎಸ್ಐ ಶ್ರೀಮತಿ ಅನು ನಾಯ್ಕ್, ಕ್ರೈಂ ಬ್ರಾಂಚ್ ಕುಮಟಾದ ಶ್ರೀಮತಿ ಸಾವಿತ್ರಿ ಆನಂದ್ ನಾಯ್ಕ್, ಛಾಯಾಗ್ರಾಹಕ ಶ್ರೀ ಭವಾನಿ ಶಂಕರ್ ಹೊನ್ನಾವರ, ಚಂದಾಪುರ ಸೀಮೆಯ ಹನುಮಂತ ದೇವರ ದಾಸರು ಶ್ರೀ ಮಾರುತಿದಾಸ್ ಹಾಗೂ ಕುಟುಂಬ ಮತ್ತು ಭಗವಾನ್ ನಿತ್ಯಾನಂದ ಶಕ್ತಿಪೀಠ ಯೋಗ ಟ್ರಸ್ಟ್ ರಿಜಿಸ್ಟರ್ಡ್ನ ಶ್ರೀ ಪಾಂಡುರಂಗ ನಾಯ್ಕ್ ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಇದೇ ರೀತಿ ಶ್ರೀ ಕೃಷ್ಣ ಶಿವಪ್ಪ ನಾಯ್ಕ ಕೂಜಳ್ಳಿ, ಶ್ರೀ ರವೀಂದ್ರುಡು ರಾಜ ಗ್ರಾನೈಟ್ ಕುಮಟಾ, ಕುಮಾರಿ ಮಾನಸ ರಮೇಶ್ ನಾಯ್ಕ್ ಕೆಳಗಿನ ಮನೆ ಕೋನಳ್ಳಿ, ಶ್ರೀರಾಮಕ್ಷೇತ್ರ ಧರ್ಮಸ್ಥಳದ ಶ್ರೀ ಬಿ ಕೃಷ್ಣಪ್ಪ ಗುಡಿಗಾರ್, ಶ್ರೀ ಮುಕುಂದ ಗಣಪತಿ ನಾಯ್ಕ್ ಹಾಗೂ ಕುಟುಂಬದವರು, ಕಲಭಾಗ್ ಪಂಚಾಯಿತಿ ಗ್ರಾಮಸ್ಥರು ಮತ್ತು ನಾಮಧಾರಿ ಸಮಾಜದ ಭಕ್ತರು ಗುರುಸೇವೆಯಲ್ಲಿ ಭಾಗವಹಿಸಿ ಧಾರ್ಮಿಕ ಭಾವನೆಗೆ ತೇಜಸ್ಸು ತುಂಬಿದರು. Royal digital news, Honnavar.